ಬೆಳಗ್ಗೆ ಬೇಗ ಎದ್ದೆ. ಬೇಗ ಎದ್ಬಿಟ್ಟು ಸ್ನಾನ ಮಾಡಿ ಈಚೆ ಬಂದೆ. ಈಚೆ ಬಂದರೆ ಹಕ್ಕಿಗಳ ಕಲರವ ಸೌಂಡ್ ಕೇಳ್ತಾ ಇತ್ತು. ಅಲ್ಲಿಂದ ನಾನು ಹೊರಟಿದ್ದೆ ಶ್ರೀ ಸಾಯಿಬಾಬಾ ಮಂದಿರಕ್ಕೆ. ಸಾಯಿಬಾಬಾ ಮಂದಿರ ಇದು ನೂರ ಮೂವತ್ತ್ಮೂರು ಅಡಿ ಇದೆ. ಆ, ಇಲ್ಲಿ ದರ್ಶನ ಮಾಡಿಕೊಂಡು, ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡು, ಇಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು, ಸ್ವಲ್ಪ ಬುಕ್ಸ್ ಎಲ್ಲ ಓದಿ, ಇಲ್ಲೇ ಒಂದೆರಡು ನಿಮಿಷ ಧ್ಯಾನ ಮಾಡಿ ನಾನು ಬಂದಿದ್ದೆ ಮನೆಗೆ. ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ನಂತರ ನಾನು ಮತ್ತು ನನ್ನ ಸ್ನೇಹಿತರು ಮೈಸೂರಿಗೆ ಪಯಣ ಮಾಡಿದ್ವಿ. ಮೈಸೂರು ಪಯಣ ಮಾಡಿದ್ವಿ. ಮಂಜ್ ಮೈಸೂರಿಗೆ ಯಾವಾಗವಾಗ ಹೋಗ್ತಾರೆ ಏನಕ್ಕೆ ಅಂದ್ಕೊಂಡ್ರೆ, ಮೈಸೂರಲ್ಲಿ ಫೇಮಸ್ಸು ಹನುಮಂತು ಪಲಾವು. ಹನುಮಂತು ಪಲಾವ್ ತಿನ್ನೋದಕ್ಕೆ ನಾವು ಈ ಹನುಮಂತು ಪಲಾವ್ ಬಂದ್ರಿ. ಮೈಸೂರಲ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು ಈ ಹನುಮಂತು ಪಲಾವು. ಹನುಮಂತು ಪಲಾವನ್ನ ನಾವು ತಿಂಗಳಿಗೆ ಒಂದು ಎರಡು ಸರಿ ಆದರೆ ತಿನ್ನೇ ತಿಂತೀವಿ. ಆ, ತಿಂತಾ ಇದೀವಿ ನೋಡಿ, ಒಳ್ಳೆ ಸಖತ್ತು ಟೇಸ್ಟಾಗಿತ್ತು ಹನುಮಂತ ಪಲಾವು. ಅಲ್ಲಿಂದ ನಾವು ಹೊರಟಿದ್ದು S N E T V. S N E news studio room ಅಂದರೆ ಹೀಗಿರುತ್ತೆ, ಸಖತ್ತಾಗಿರುತ್ತೆ. ಇಲ್ಲೇ ನ್ಯೂಸ್ ಎಲ್ಲ ಮಾಡೋದು. ಅಲ್ಲಿಂದ ಸಿಟಿಗೆ ಬಂದ್ವಿ ಬೆಂಗಳೂರಿಗೆ. ಸಿಟಿ ಅಂತೂ ಫುಲ್ ಜಾಮು. ಬರೋ ಅಷ್ಟರಲ್ಲಿ, ಮನೆಗೆ ಬರೋ ಅಷ್ಟರಲ್ಲಿ ಆ ರಾತ್ರಿ ಹನ್ನೆರಡು ಗಂಟೆ ಐದು ಗುರು ಇವತ್ತು.